ಹರೇ ಶ್ರೀನಿವಾಸ. ಈ ಚಾನಲ್ ಹೆಸರು anisike ಅಂತ ಹೇಳಿ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಹೀಗೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ. ಇವತ್ತು ಯೋಗ ಡೇ. ಯೋಗಾಸನದಿಂದ ಏನೇನು ಉಪಯೋಗಗಳಿದೆ ನಮಗೆ, ಯೋಗಾಸನ ಅನ್ನೋದು ಎಷ್ಟು ಮುಖ್ಯ ನಮ್ಮ ಜೀವನಕ್ಕೆ, ಡಾಕ್ಟರ್ಸ್ ಕೈಯಲ್ಲಿ ಗುಣ ಮಾಡೋಕ್ಕಾಗದೇ ಇರೋವಂಥ ಕಾಯಿಲೆಗಳನ್ನು ಕೂಡ ನಾವು ಯೋಗ ಮಾಡೋದ್ರಿಂದ ಗುಣಪಡಿಸ್ಕೋಬೋದು. ಅಂಥ ಕಾಯಿಲೆಗಳನ್ನು ನಾವು ಗುಣಪಡಿಸ್ಕೋಬೋದು, ಪಡಿಸ್ಕೊಂಡಿದ್ದಾರೆ. ಯೋಗಾಸನ ಮಾಡಿ ಅವರ ಆರೋಗ್ಯನ ಅವರು ಸರಿ ಮಾಡ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ಇದೆಲ್ಲದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾವೇನಾದರೂ ಡಾಕ್ಟರ್ಸ್ ಹತ್ರ ಹೋದರೆ ಕೆಲವೊಂದು ಅನಾರೋಗ್ಯಗಳಿಗೆ ತೂಕ ಜಾಸ್ತಿ ಇದ್ದರೆ ತೂಕ ಕಮ್ಮಿ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ. ಎಕ್ಸಾಂಪಲ್, ಈಗ ಮಂಡಿ ನೋವು ಅಥವಾ ಹಿಂಬಡಿ ನೋವು ಅಂತಂದರು, ಇಲ್ಲ ಮಕ್ಕಳಾಗ್ತಿಲ್ಲ ಅಂತಂದರು, ಈ ಥರದ್ದೆಲ್ಲ ಏನಾದರೂ ಹೇಳಿದ್ರೆ ಫಸ್ಟ್ ಹೇಳೋದೇ ನೀವು ತೂಕ ಕಮ್ಮಿ ಮಾಡ್ಕೊಳ್ಳಿ ಅಂಥೇಳಿ. ಆವಾಗ ನಮಗೆ ಫಸ್ಟ್ ನೆನಪಾಗೋದು ಜಿಮ್ಗೆ ಹೋಗಬೇಕು ಅಂಥೇಳಿ. ಜಿಮ್ಗೆ ಹೋದರೆ ನಾವು ತೂಕ ಕಮ್ಮಿ ಮಾಡ್ಕೋಬಹುದು, ಆದರೆ ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಮಗೇನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ, ಬೇರೆ ಬೇರೆ ಥರ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದರೆ ಜಿಮ್ಮಿಂದ ಸಾಧ್ಯ ಇಲ್ಲ. ಅದೇ ಯೋಗ ಮಾಡೋದ್ರಿಂದ ಎಷ್ಟೋ ಹಲವಾರು ರೋಗಗಳನ್ನ ನಾವು ಗುಣಪಡಿಸ್ಕೋಬಹುದು, ಮೈಂಡನ್ನ ರಿಲ್ಯಾಕ್ಸಾಗಿ ಇಟ್ಕೋಬಹುದು. ಮತ್ತು ಎಷ್ಟೋ ಬಾಡಿ ಪಾರ್ಟ್ಸ್ನ ನಾವು ಆ್ಯಕ್ಟಿವ್ ಆಗಿ ಇಟ್ಕೋಬೇಕು ಅಂತಂದರೆ ಯೋಗದಿಂದ ಮಾತ್ರ ಸಾಧ್ಯ. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬ ವ್ಯಕ್ತಿಯು ಯೋಗ ಅನ್ನೋದು ಕಲ್ತ್ಕೊಳ್ಳಿ, ಯೋಗ ಮಾಡಿ, ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೊಳ್ಳಿ. ಯಾರ್ಯಾರು ಮಕ್ಕಳಾಗ್ತಿಲ್ಲ ಅಂತ ಒದ್ದಾಡ್ತಿದ್ದೀರೋ ಪ್ರತಿಯೊಬ್ಬರು ಹೋಗಿ ಆಶ್ರಮಗಳಲ್ಲಿ ಹೇಳ್ಕೊಡ್ತಾರೆ, ಇಲ್ಲಾಂದರೆ ಗೂಗಲಲ್ಲಿ ಸರ್ಚ್ ಮಾಡಿರಿ ಎಲ್ಲಿ ಹೇಳ್ಕೊಡ್ತಾರೆ ಅಂಥೇಳಿ ಅಡ್ರೆಸ್ ಕೂಡ ಹಾಕಿರ್ತಾರೆ. ಅಲ್ಲಿ ಹೋಗಿ ಕಲೀರಿ, ಖಂಡಿತ ನಿಮ್ಮ ಆರೋಗ್ಯನೂ ಸರಿ ಮಾಡ್ಕೊಳ್ತೀರ, ನಿಮಗೂ ಮಕ್ಕಳಾಗತ್ತೆ. ಎಷ್ಟೋ ಜನಕ್ಕೆ ಆಗಿದೆ ಮಕ್ಕಳು ಯೋಗ ಮಾಡೋದ್ರಿಂದ. ನಿಮ್ಮ ಮೈಂಡು ರಿಲ್ಯಾಕ್ಸ್ ಆಗತ್ತೆ, ನೀವು ಆರೋಗ್ಯವಂತರಾಗ್ತೀರ. ಯಾಕೆ ಅಂತಂದರೆ ಎಷ್ಟೋ ಜನ ಡಾಕ್ಟರ್ಸ್ ಹೇಳೋದಿಷ್ಟೇ, ಮಕ್ಕಳಾಗಿಲ್ಲ ಅಂಥೇಳಿ ಬಂದಾಗ ನಿಮ್ಮ ಮೈಂಡನ್ನ ನೀವು ರಿಲ್ಯಾಕ್ಸಾಗಿ ಇಟ್ಕೊಂಡ್ರೆ ಮಾತ್ರ ನಿಮಗೆ ನೀವು ತಾಯಿ ಆಗೋಕ್ಕೆ ಸಾಧ್ಯ. ಇಲ್ಲಾಂದರೆ ನೀವು ತುಂಬ ಟೆನ್ಸ್ ಆಗಿದ್ದರೆ ಕಷ್ಟ ಆಗತ್ತೆ ನೀವು ಮಕ್ಕಳು ಅಂಥೇಳಿ ಎಷ್ಟೋ ಡಾಕ್ಟರ್ಸ್ಗಳು ಹೇಳ್ತಾರೆ. ಹಾಗಾಗಿ ನಾನು ಹೇಳ್ತಿದ್ದೀನಿ, ಎಲ್ಲರೂ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಯೋಗ ಅನ್ನೋದು ಕಲೀರಿ. ಜಿಮ್ ಅಂಥೇಳಿ ಹೋಗಬೇಡ್ರಿ. ಹೋಗಿ ಬೇಡ ಅಂತಿಲ್ಲ ನಾನು, ಆದರೆ ನೀವು ಆರೋಗ್ಯಕರವಾಗಿರಬೇಕು ಅಂತಂದರು, ಮೈಂಡನ್ನ ರಿಲ್ಯಾಕ್ಸಾಗಿ ಇಟ್ಕೋಬೇಕು ಅಂತಂದರು ಯೋಗ ಒಂದೇ ನಿಮಗೆ ಒಂದು ರಾಮಬಾಣ ಅಂತ ಹೇಳೋಕ್ಕೆ ಸಾಧ್ಯ. ಹಾಗಾಗಿ ಹೇಳ್ತಿದ್ದೀನಿ, ಇದ್ರ ಮೇಲೆ ನಿಮ್ಮಿಷ್ಟ, ಏನು ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ನನಗೆ.